ಅಯೋಧ್ಯೆಯಲ್ಲಿ ರಾಮನ ಜೀವನಕ್ಕೆ ಸಂಬಂಧಿಸಿದ ಪ್ರಮುಖ ಸ್ಥಳಗಳಲ್ಲಿ ಸರಾಯು ನದಿ ಕೂಡ ಒಂದು. ಅಯೋಧ್ಯೆಯ ಭೂಮಿಯನ್ನು ಫಲವತ್ತಾಗಿಸುವಲ್ಲಿ ಈ ನದಿಯ ಕೊಡುಗೆ ವಿಶೇಷವಾದದ್ದಾಗಿದೆ. ಆದರೆ ವಿಚಿತ್ರ ಅಂದರೆ ಉಳಿದೆಲ್ಲ ತೀರ್ಥಕ್ಷೇತ್ರಗಳ ನದಿಗಳಲ್ಲಿ ಮಿಂದಂತೆ ರಾಮನ ಜನ್ಮಭೂಮಿಯ ಈ ಸರಾಯು ನದಿಯಲ್ಲಿ ಸ್ನಾನ ಮಾಡಿದರೆ ನಿಮಗೆ ಖಂಡಿತ ಪುಣ್ಯ ದೊರೆಯೋದಿಲ್ಲ. ಹಾಗಾದರೆ ಒಂದು ವೇಳೆ ಅಯೋಧ್ಯೆಗೆ ಹೋಗಿ ಸರಾಯು ನದಿಯಲ್ಲಿ ಸ್ನಾನ ಮಾಡಿದರೆ ಉಪಯೋಗ ಇಲ್ವಾ? ಹೇಳ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸರಾಯು ನದಿಯು ಉತ್ತರ ಪ್ರದೇಶದ ಬಹರಾಯಿಚ್ ಜಿಲ್ಲೆಯಿಂದ ಉಗಮವಾಗಿ ಗೊಂಡಾ ಮೂಲಕ ಅಯೋಧ್ಯೆಯನ್ನು ಸೇರುತ್ತದೆ. ಈ ಹಿಂದೆ ಸರಾಯು ನದಿಯು ಗೊಂಡಾದ ಪರಸಪುರ ತಹಸೀಲ್ನಲ್ಲಿರುವ ಪಸಕ ಎನ್ನುವ ಯಾತ್ರಾ ಸ್ಥಳದಲ್ಲಿ ಘಾಗ್ರಾ ನದಿಯನ್ನು ಸಂಗಮಿಸುತ್ತಿತ್ತು. ಆದರೆ ಈಗ ಅಲ್ಲಿ ಅಣೆಕಟ್ಟನ್ನು ನಿರ್ಮಿಸಿರುವುದರಿಂದ ಈ ನದಿಯು ಪಸಕಕ್ಕಿಂತ ಎಂಟು ಕಿಲೋಮೀಟರ್ ದೂರದಲ್ಲಿರುವ ಚಂದಾಪುರ ಎನ್ನುವ ಸ್ಥಳದಲ್ಲಿ ಸಂಧಿಸುತ್ತದೆ. ಸರಾಯು ನದಿಯನ್ನು ಅಯೋಧ್ಯೆ ತನಕ ಸರಾಯು ನದಿ ಎಂದು ಕರೆಯಲಾಗುತ್ತೆ. ಆದರೆ ಅಯೋಧ್ಯೆಯ ನಂತರ ಸರಾಯು ನದಿಯನ್ನು ಘಾಗ್ರಾವೆಂದು ಕರೆಯಲಾಗುತ್ತೆ. ಅಸಲಿಗೆ ಇದು ಮಾನಸ ಸರೋವರದಿಂದ ಹುಟ್ಟಿರುವ ನದಿ. ವಾಮನ ಪುರಾಣದ ಹದಿಮೂರನೇ ಅಧ್ಯಾಯದಲ್ಲಿ, ಬ್ರಹ್ಮಪುರಾಣದ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಮತ್ತು ವಾಯುಪುರಾಣದ ನಲವತ್ತೈದನೇ ಅಧ್ಯಾಯದಲ್ಲಿ ಗಂಗಾ, ಯಮುನಾ, ಗೋಮತಿ, ಸರಾಯು ಮತ್ತು ಶಾರದಾ ನದಿಗಳು ಹಿಮಾಲಯದಿಂದ ಹರಿದು ಬಂದ ನದಿಗಳೆಂದು ಉಲ್ಲೇಖಿಸಲಾಗಿದೆ. ಕೈಲಾಸ ಮಾನಸ ಸರೋವರದಿಂದ ಹರಿದು ಬಂದ ಸರಾಯು ನದಿಯ ಹರಿವು ಕೈಲಾಸದಿಂದ ಯಾವಾಗ ಸ್ಥಗಿತಗೊಂಡಿತು ಎನ್ನುವುದು ಇಂದಿಗೂ ತಿಳಿದಿಲ್ಲ. ಈಗ ನಾವು ಸರಾಯುವನ್ನು ಕೇವಲ ಅಯೋಧ್ಯೆಯಲ್ಲಿ ಮಾತ್ರ ನೋಡಬಹುದು. ಆದರೆ ಕೆಲವೊಂದು ಭೌಗೋಳಿಕ ಕಾರಣದಿಂದ ಸರಸ್ವತಿ ಮತ್ತು ಗೋಮತಿ ನದಿಯ ಹರಿವಿನಂತೆ ಸರಾಯು ನದಿಯ ಹರಿವು ಕೂಡ ನಿಂತಿರಬಹುದೆಂದು ಪರಿಗಣಿಸಲಾಗಿದೆ. ಇನ್ನು ಈ ನದಿಯ ಉಗಮದ ಬಗ್ಗೆ ಪುರಾಣ ಕಥೆಗಳೂ ಇದೆ. ಭಗವಾನ್ ವಿಷ್ಣುವಿನ ಕಣ್ಣುಗಳ ಮೂಲಕ ಸರಾಯು ಕಾಣಿಸಿಕೊಂಡಿತೆಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಆನಂದ ರಾಮಾಯಣದ ಯಾತ್ರಾ ಕಥೆಯ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಶಂಕಾಸುರ ಎನ್ನುವ ದೈತ್ಯನು ವೇದಗಳನ್ನು ಕದ್ದು ಸಮುದ್ರಕ್ಕೆ ಎಸೆದು ಅದೇ ಸಮುದ್ರದಲ್ಲಿ ತಾನೂ ಕೂಡ ಅಡಗಿಕೊಳ್ತಾನೆ. ನಂತರ ಭಗವಾನ್ ವಿಷ್ಣು ಮತ್ಸ್ಯಾವತಾರವನ್ನು ತೆಗೆದುಕೊಂಡು ದೈತ್ಯ ರಾಕ್ಷಸನನ್ನ ಸಂಹಾರ ಮಾಡಿ ವೇದಗಳನ್ನು ಭಗವಾನ್ ಬ್ರಹ್ಮನಿಗೆ ಹಿಂತಿರುಗಿಸುತ್ತಾನೆ. ಆ ಸಂದರ್ಭದಲ್ಲಿ ಭಗವಾನ್ ವಿಷ್ಣುವಿನ ಕಣ್ಣುಗಳಿಂದ ಪ್ರೇಮಾಶ್ರು ಹರಿಯಿತು. ಬ್ರಹ್ಮನು ಆಗ ವಿಷ್ಣುವಿನ ಪ್ರೇಮಾಶ್ರುವನ್ನು ಮಾನಸ ಸರೋವರಕ್ಕೆ ಸೇರಿಸುವ ಮೂಲಕ ಭದ್ರಪಡಿಸಿದ.
ನಂತರ ಈ ನೀರನ್ನು ಮಹಾಪರಾಕ್ರಮಿ ವೈವಸ್ವತ್ ಮಹಾರಾಜನು ತನ್ನ ಬಾಣದ ಮೂಲಕ ಮಾನಸ ಸರೋವರದಿಂದ ಹೊರತೆಗೆದನು. ಈ ಜಲಧಾರೆಯನ್ನೇ ಸರಾಯು ನದಿ ಎಂದು ಕರೆಯಲಾಯಿತು. ಭಗೀರಥ ಮಹಾರಾಜನು ತನ್ನ ಪೂರ್ವಜರ ಒಳಿತಿಗಾಗಿ ಗಂಗಾಳನ್ನ ಭೂಮಿಗೆ ಕರೆತಂದು ಗಂಗಾ ಮತ್ತು ಸರಾಯು ನದಿಯ ಸಂಗಮ ಮಾಡಿದ. ಋಗ್ವೇದದಲ್ಲಿ ಉಲ್ಲೇಖಗೊಂಡಿರುವ ಸರಾಯು ನದಿಯು ಸುಮಾರು ನೂರ ಅರವತ್ತು ಕಿಲೋಮೀಟರ್ ಉದ್ದವನ್ನು ಹೊಂದಿದೆ. ರಾಮನ ಜನ್ಮಭೂಮಿಯಾದ ಅಯೋಧ್ಯೆ ಉತ್ತರ ಪ್ರದೇಶದ ಸರಾಯು ನದಿಯ ಬಲದಂಡೆಯಲ್ಲಿದೆ. ರಾಮನ ಜನ್ಮಭೂಮಿಯ ಮೂಲಕ ನದಿಯು ಹಾದು ಹೋಗುವುದರಿಂದ ಸರಾಯು ನದಿಯನ್ನು ಅತ್ಯಂತ ಪವಿತ್ರ ನದಿಯೆಂದು ಉಲ್ಲೇಖಿಸಲಾಗಿದೆ. ಆದರೆ ವಿಚಿತ್ರ ಅಂದರೆ ಉಳಿದೆಲ್ಲ ತೀರ್ಥಕ್ಷೇತ್ರಗಳ ನದಿಗಳಲ್ಲಿ ಮಿಂದಂತೆ ರಾಮನ ಜನ್ಮಭೂಮಿಯ ಈ ಸರಾಯು ನದಿಯಲ್ಲಿ ಸ್ನಾನ ಮಾಡಿದರೆ ಪುಣ್ಯ ದೊರೆಯೋದಿಲ್ವಂತೆ. ಪುರಾಣ ಕಥೆಗಳೇ ಇದನ್ನು ಹೇಳ್ತವೆ. ಅಷ್ಟೇ ಯಾಕೆ, ಈ ನದಿಯ ನೀರನ್ನು ಪೂಜಾ ಕಾರ್ಯಗಳಿಗೂ ಬಳಸಲಾಗುವುದಿಲ್ಲ. ರಾಮನ ಪೂಜೆಗಳಿಗೂ ಈ ನದಿಯ ನೀರು ನಿಷಿದ್ಧ. ಯಾಕೆ ಗೊತ್ತಾ? ಸರಾಯು ನದಿಯನ್ನು ಶಾಪಗ್ರಸ್ತ ನದಿ ಎಂದು ಪರಿಗಣಿಸಲಾಗುತ್ತೆ. ಆದ್ದರಿಂದ ಸರಾಯು ನದಿಯ ನೀರನ್ನು ಪೂಜಾ ಕಾರ್ಯಗಳಿಗೆ ಬಳಸಲಾಗೋದಿಲ್ಲ. ಅದರಲ್ಲಿ ಸ್ನಾನ ಮಾಡಿದರೆ ಪುಣ್ಯ ಸಿಗೋದಿಲ್ಲ. ಹಾಗಾದರೆ ಸರಾಯು ನದಿಗೆ ನೀಡಿದ ಶಾಪವಾದರೂ ಏನು? ನದಿಗೆ ಶಾಪವನ್ನ ನೀಡಿದ್ಯಾರು? ಹೇಳ್ತೀನಿ ಕೇಳಿ. ಭಗವಾನ್ ಶ್ರೀರಾಮನು ಅಯೋಧ್ಯೆ ರಾಜ್ಯವನ್ನ ಆಳಿದ್ದು ಇದೇ ನದಿಯ ಪಕ್ಕದಲ್ಲಿ. ಅಷ್ಟೇ ಅಲ್ಲ, ಭಗವಾನ್ ಶ್ರೀರಾಮ ಈ ನದಿಯ ದಡದಲ್ಲಿ ಧ್ಯಾನವನ್ನು ಮಾಡಿ ಕೊನೆಗೆ ಈ ನದಿಯ ನೀರಿನಲ್ಲೇ ತನ್ನ ದೇಹವನ್ನು ತ್ಯಜಿಸಿದ ಎನ್ನುವ ನಂಬಿಕೆ ಇದೆ. ಹೌದು, ರಾಮಾಯಣದಲ್ಲಿ ಉಲ್ಲೇಖಿಸಿರುವಂತೆ ಭಗವಾನ್ ರಾಮನು ಸರಾಯು ನದಿಯಲ್ಲಿ ಜಲಸಮಾಧಿಯನ್ನ ತೆಗೆದುಕೊಳ್ತಾನೆ. ರಾಮನು ಸರಾಯು ನದಿಯಲ್ಲಿ ಜಲಸಮಾಧಿಯನ್ನು ಆಯ್ದುಕೊಂಡಾಗ ರಾಮ ಇಲ್ಲವಾಗಲು ಕಾರಣವಾದ ಸರಾಯು ನದಿಯನ್ನ ಪರಮಶಿವ ಕೋಪದಿಂದ ಶಪಿಸ್ತಾನೆ ಅಂತ ಉತ್ತರ ರಾಮಾಯಣದಲ್ಲಿ ಹೇಳಲಾಗಿದೆ. ಕೋಪದಲ್ಲಿ ಶಿವನು ಯಾರು ಸರಾಯು ನದಿಯಲ್ಲಿ ಸ್ನಾನ ಮಾಡುತ್ತಾರೋ ಅಥವಾ ಸರಾಯು ನದಿಯ ನೀರನ್ನು ಬಳಸಿದರೂ ಪಾಪದ ಪಾಲುದಾರರಾಗ್ತಾರೆ ಅನ್ನೋ ಶಾಪ ನೀಡ್ತಾರೆ. ಶಾಪದಿಂದ ಚಿಂತೆಗೊಳಗಾದ ಸರಾಯು ಶಿವನ ಪಾದಕ್ಕೆ ಬಿದ್ದು, ಸ್ವಾಮಿ, ಇದರಲ್ಲಿ ನನ್ನ ತಪ್ಪೇನು, ಅದು ಈ ಹಿಂದೆಯೇ ನಿರ್ಧರಿಸಿದಂತೆಯೇ ನಡೆದಿತ್ತು ಅಂತ ಶಾಪ ವಿಮೋಚನೆಗೆ ಪರಿಪರಿಯಾಗಿ ಬೇಡಿಕೊಂಡ್ರು. ಆಗ ಪರಮಶಿವ ಶಾಪವನ್ನ ಹಿಂಪಡೆಯಲು ಸಾಧ್ಯವಿಲ್ಲ, ಆದರೆ ಸರಾಯು ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಜನರ ಪಾಪಗಳು ತೊಳೆದು ಹೋಗಲಿ, ಆದರೆ ಅದರ ನೀರನ್ನು ಪೂಜೆ ಮತ್ತು ದೇವಾಲಯಗಳಲ್ಲಿ ಬಳಸಲಾಗದು, ಹಾಗೆ ಮಾಡಿದ್ರೂ ಯಾರಿಗೂ ಯಾವುದೇ ಪ್ರತಿಫಲ ಸಿಗದು ಎಂದರಂತೆ. ಹೀಗಾಗಿ ಸರಾಯು ನದಿಯು ಶಾಪಗ್ರಸ್ತವಾಗಿದೆ ಮತ್ತು ಇಲ್ಲಿ ಸ್ನಾನ ಮಾಡುವುದರಿಂದ ಜನರ ಪಾಪಗಳು ನಾಶವಾಗುತ್ತವೆ ಹೊರತು ಅವರಿಗೆ ಯಾವುದೇ ಪುಣ್ಯ ಸಿಗೋದಿಲ್ಲ ಎನ್ನುತ್ತವೆ ಪುರಾಣ ಕಥೆಗಳು. ಹೀಗಾಗಿ ಸದ್ಯ ಅಯೋಧ್ಯೆಯಲ್ಲಿ ಏನೇ ಪುಣ್ಯ ಕಾರ್ಯ ನಡೆಸುವುದಿದ್ರೂ ಅದಕ್ಕೆ ಏಳು ನದಿಗಳ ನೀರನ್ನು ಮಾತ್ರ ತರಲಾಗುತ್ತೆ. ನೀರು ತರುವ ಆ ಏಳು ನದಿಗಳಲ್ಲಿ ಸರಾಯು ಸೇರಿಲ್ಲ.